ನೋಡ್ತಾ ಇರ್ಬೋದು ಎಷ್ಟು ಮಟ್ಟಿಗೆ ಜಾಮ್ ಆಗಿದೆ ಅಂತಂದ್ರೆ ಫುಲ್ ಜಾಮ್ ಆಗಿದೆ. ಫಸ್ಟ್ ಮೈನ್ ರೋಡ್ಗೆ ಹೋದ್ರೆ ಸಾಕು ಅಂತ ಅನ್ಸ್ಬಿಟ್ಟೈತೆ ಅನ್ಕೊಳ್ಳಿ. ಮೂರು ಗಾಡಿ ಇದ್ವು, ಮೂರು ಗಾಡಿಗೂ ಅದೇ ಥರ ಬುಕ್ ಮಾಡಿದ್ದಾರೆ, ಒಂದೊಂದು ಬಾಕ್ಸ್ ಒಂದೊಂದು ಬಾಕ್ಸ್ ಅಂತ. ಈ ರೋಡಲ್ಲಿ ಇಲ್ಲಿ ಬಂದು ಅಲ್ಲಿ ಅಲ್ಲೊಂದು ಗುಡ್ಡ ಬರುತ್ತೆ, ಗುಡ್ಡದ ಮೇಲೆ ಬಂದೆ. ಆರ್ ಆರ್ ನಗರದಲ್ಲಿ ನನ್ನ ಲೈಫಲ್ಲಿ ಯಾವತ್ತೂ ನೋಡಿಲ್ಲ ಇಷ್ಟೊಂದು ಜಾಮು. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಆರ್ಚ್ ಹತ್ರ ಯಾಕಪ್ಪ ಇಷ್ಟೊಂದು ಜಾಮು ಅಂತಂದರೆ ನೋಡ್ತಾ ಇರ್ಬೋದು, ಮರ ಬಿದ್ದಿದೆ. ಆ್ಯಕ್ಚುಲಿ ಒಂದು ವಾರ ಮೇಲಾಯಿತು ವಿಡಿಯೋ ಮಾಡಿ, ಇವತ್ತು ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಊರಿಗೆ ಹೋಗಿದ್ದೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಇಷ್ಟು ದಿನ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷ. ಪಿಕಪ್ಪಿಗೆ ಬಂದಿದ್ದೀನಿ. ಎಲ್ಲಪ್ಪ ಪಿಕಪ್ ಅಂತಂದರೆ ನೋಡ್ತಾ ಇರ್ಬೋದು, ಈ ರೋಡ್ ಸೀದಾ ಹೋದರೆ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗುತ್ತೆ. ಮತ್ತು ಈ ಕಡೆ ಬಂದರೆ ಇಲ್ಲೇ ಜಯಣ್ಣ ಸರ್ಕಲ್ಲು, ಜಯಣ್ಣ ಸರ್ಕಲ್ ಹತ್ರ ಪಿಕಪ್ ಆಗ್ತಾಯಿದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಎಲ್ಲ ಪೋಟ್ರ್ ಗಾಡಿನೇ. ಇದೊಂದು ಜೀತೋ ಗಾಡಿ ಇದೆ, ಮತ್ತು ಇಲ್ಲೊಂದು ಬಜಾಜ್ ಸಿ ಎನ್ ಜಿ ಗಾಡಿ ಇದೆ. ನೋಡಿ, ಇದು ನನ್ನ ಗಾಡಿ, ಅಪ್ಪೆ ಗಾಡಿ. ಮುಂದೆ ಒಂದು ಗಾಡಿ ಇದೆ, ಇದು ಕಂಪ್ನಿಯವ್ರ ಗಾಡಿ ಅನ್ಸುತ್ತೆ, ಸೇಫ್ ಎಕ್ಸ್ಪ್ರೆಸ್ದು ಕೊರಿಯರ್ ಗಾಡಿ. ಇದು ಬಿಟ್ಟರೆ ಇಲ್ಲೊಂದು ಮೂರು ಗಾಡಿ ಪೋಟ್ರ್ ಗಾಡಿ ಲೋಡಿಂಗ್ ಹಾಕಿದ್ದೀನಿ ಇವಾಗ ನಮ್ಮ ಗಾಡಿನ. ಎಲ್ಲಿಗಪ್ಪ ಡ್ರಾಪ್ ಅಂತಂದರೆ ರಾಜಾಜಿನಗರ. ನೋಡ್ತಾ ಇರ್ಬೋದು, ಇದೇ ಥರ ಕಾಟನ್ ಬಾಕ್ಸು. ಎಷ್ಟು ಬಾಕ್ಸ್ ಇದಾವೋ ಗೊತ್ತಿಲ್ಲ, ಬಟ್ ಫೋನ್ ಮಾಡಿ ಹೇಳಿದ್ದೀನಿ, ವೆಯ್ಟ್ ಮಾಡಿ ಸರ್ ಬರ್ತೀವಿ ಅಂತ ಹೇಳಿದ್ದಾರೆ. ಲೋಡ್ ಮಾಡಿಕೊಂಡು ಇಲ್ಲಿಂದ ಸೀದಾ ರಾಜಾಜಿನಗರ ಡ್ರಾಪು, ಅಲ್ಲೋಗಿ ಡ್ರಾಪ್ ಮಾಡೋಣ ಅಂತ ಮೊದಲನೇ ಡ್ಯೂಟಿ ತೊಗೊಂಡಿದ್ದೀನಿ. ಪಿಕಪ್ ಮಾಡ್ಕೊಂಡಿದ್ದಾಯ್ತು. ನೋಡಿ, ಜಯಣ್ಣ ಸರ್ಕಲಿಂದ ಬಂದು ಆರ್ಸ್ ಕಡೆಗೆ ಹೋಗ್ತಾ ಇದ್ದೀನಿ. ನೋಡಿ ಎಲ್ಲಿಂದ ಜಾಮ್ ಆಗಿದೆ ಅಂದ್ರೆ ಫುಲ್. ನೋಡಿ ಇಲ್ಲಿ ಪೆಟ್ರೋಲ್ ಬಂಕು, ಭಾರತ್ ಪೆಟ್ರೋಲ್ ಬಂಕಿಂದನೂ ಫುಲ್ ಜಾಮ್ ಇದೆ, ಫುಲ್ ರೆಡ್ಗೆ ಇದೆ. ನೋಡಿ ಇಲ್ಲಿಂದ ಹೋಗಿ ಇಲ್ಲಿ ಆರ್ಚ್ ಆರ್ಚ್ವರೆಗೂ ಫುಲ್ ಜಾಮ್ ಅಂದರೆ ಜಾಮು. ನೋಡ್ತಾ ಇರ್ಬೋದು ಎಷ್ಟು ಮಟ್ಟಿಗೆ ಜಾಮ್ ಆಗಿದೆ ಅಂತಂದ್ರೆ ಫುಲ್ ಜಾಮ್ ಆಗಿದೆ. ಆರ್ಚ್ ರೋಡು ಕರೆಕ್ಟಾಗಿ ನಲವತ್ತ ನಾಲ್ಕು ನಿಮಿಷ, ಬರೀ ಹನ್ನೊಂದು ಕಿಲೋಮೀಟ್ರಿಗೆ. ಓಕೆನಾ? ಇವರು ಬುಕ್ಕಿಂಗ್ ಯಾವ ಥರ ಇದೆ ಅಂದರೆ ಒಂದೇ ಒಂದು ಶಿಪ್ಮೆಂಟು ಬುಕ್ ಮಾಡಿದ್ದು, ಅಂದರೆ ಒಂದೇ ಬಾಕ್ಸ್ ಅಂತ ಬುಕ್ ಮಾಡಿದ್ದು. ನೋಡ್ತಾ ಇರ್ಬೋದು ಇಲ್ಲಿ ಮೂರು ಬಾಕ್ಸ್ ಇದೆ. ಓಕೆನಾ? ಒಂದು ಬಾಕ್ಸು ಬುಕ್ ಮಾಡಿದ್ದು, ಬಟ್ ಅಲ್ಲಿ ಸುಮಾರು ಗಾಡಿಗಳಿದ್ವು, ಮೂರು ಗಾಡಿ ಇದ್ವು. ಮೂರು ಗಾಡಿಗೂ ಅದೇ ಥರ ಬುಕ್ ಮಾಡಿದ್ದಾರೆ, ಒಂದೊಂದು ಬಾಕ್ಸ್ ಒಂದೊಂದು ಬಾಕ್ಸ್ ಅಂತ. ಆ ಎರಡು ಗಾಡಿಗೆ ಒಂದೊಂದು ಬಾಕ್ಸ್ ಯಾಕೆ ಕಳಿಸಿದ್ರು. ಬಟ್ ನನಗೆ ಕೇಳಿದ್ರು, ಸರ್ ಇನ್ನೂ ಎರಡು ಎಕ್ಸ್ಟ್ರಾ ಇದೆ ತೊಗೊಂಡು ಹೋಗ್ತೀರಾ ಅಂತ. ನನಗೆ ಕನ್ಫ್ಯೂಸ್ ಆಯಿತು, ಎರಡು ಬಾಕ್ಸಾ ಲೋಡ್ ಮಾಡ್ಬೋದಲ್ಲ, ಯಾಕೆ ಈ ಥರ ಕೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ನಾನು ಆಪ್ ನೋಡಿದೆ. ಸ್ಟಾರ್ಟ್ ಮಾಡುವಾಗ ಒಂದು ಶಿಪ್ಮೆಂಟ್ ಅಂತ ಇತ್ತು. ಅವಾಗ ನನಗೆ ಗೊತ್ತಾಯ್ತು, ಸರ್ ಒಂದೇ ಶಿಪ್ಮೆಂಟ್ ಅಂತ ಹಾಕಿದಿರಲ್ಲ ಅಂತಂದೆ. ಹೌದು ಸರ್, ಎರಡು ಬಾಕ್ಸ್ ಎಕ್ಸ್ಟ್ರಾ ಇದೆ, ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ತೊಗೊಂಡೋಗಿ ಅಂದರು. ಸರಿ, ನಾನಿದ್ದವನು ಎಲ್ಲ ಒಂದೇ ಪಾಯಿಂಟ್ಗಲ್ವ ಅಂತೇಳಿ ಹಾಕಿ ಅಂತೇಳಿ ಹಾಕ್ಕೊಂಡು ಇನ್ನೂರು ರೂಪಾಯಿ ಇಲ್ಲೇ ಪೇ ಮಾಡಿದ್ದಾರೆ. ಇನ್ನು ಈ ಟ್ರಿಪ್ದು ಐನೂರ ಇಪ್ಪತ್ತು ರೂಪಾಯಿ ಆನ್ಲೈನ್ ಪೇಮೆಂಟ್ ಆಗಿದೆ. ಅಲ್ಲೋಗಿ ಡ್ರಾಪ್ ಮಾಡಿಬಿಟ್ಟು trip ಎಂಡ್ ಮಾಡೋದು ಅಷ್ಟೇ. ಬನ್ನಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಫುಲ್ ಜಾಮು, ಗಾಡಿನೇ ಮೂವ್ ಆಗ್ತಾ ಇಲ್ಲ. ಆರ್ ಆರ್ ನಗರದಲ್ಲಿ ನಾನು ಲೈಫಲ್ಲಿ ಯಾವತ್ತೂ ನೋಡಿಲ್ಲ ಇಷ್ಟೊಂದು ಜಾಮು. ಜಯಣ್ಣ ಸರ್ಕಲಿಂದ ಫುಲ್ ಜಾಮ್ ಆಗಿದೆ. ಜಯಣ್ಣ ಸರ್ಕಲಿಂದ ಇಲ್ಲಿಗೆ ಬರೋಕ್ಕೆ ಸುಮಾರು ಇಪ್ಪತ್ತು ನಿಮಿಷ ಟೈಮ್ ಆಗಿದೆ ನೋಡಿ.
ಎಷ್ಟೊಂದು ಜಾಮ್ ಆಗಿದೆ ಅಂತ ಏನೋ ಗೊತ್ತಿಲ್ಲ, ಇಷ್ಟೊಂದು ಜಾಮ್ ಆಗಿಬಿಟ್ಟಿದೆ. ಬಟ್ ಬೆಳ ಬೆಳಗ್ಗೆನೆ ಮಳೆ ಬಂತು, ಅದರಿಂದ ಜಾಮ್ ಆಗಿದೆ ಏನೋ ಗೊತ್ತಿಲ್ಲ. ಆಲ್ರೆಡಿ ಇಪ್ಪತ್ತು ನಿಮಿಷ ಆಯಿತು ನೋಡಿ, ಇನ್ನೂ ಹೋಗ್ತಾನೆ ಇದ್ದೀನಿ. ಆರ್ಚ್ ಹತ್ರ ಯಾಕಪ್ಪ ಇಷ್ಟೊಂದು ಜಾಮು ಅಂತಂದರೆ ನೋಡ್ತಾ ಇರ್ಬೋದು, ಮರ ಬಿದ್ದಿದೆ ನೋಡಿ. ಈ ಕಡೆ ಮರ ಎಲ್ಲ ಕಡ್ದು ಈ ಕಡೆ ಹಾಕಿದ್ದಾರೆ. ಒಂದು ಮರ ಅಲ್ಲ, ಈ ಎರಡು ಮರ ಬಿದ್ದಿರೋದು. ಹಿಂದೆ ಒಂದು ಮರ ಎಂಟ್ರೆನ್ಸಲ್ಲಿ, ಆ ಮೋರಿ ಆದಮೇಲೆ ಎಂಟ್ರೆನ್ಸಲ್ಲಿ ಒಂದು ಮರ ಬಿದ್ದಿದೆ, ಇಲ್ಲಿ ಒಂದು ಮರ ಬಿದ್ದಿದೆ ನೋಡಿ. ರೋಡ್ಗೆ ಬಿದ್ದಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ಫುಲ್ಲು ಜಾಮ್ ಆಗಿದೆ ಮರ ತುಂಡುಗಳು ಆ ಕಡೆ ಮತ್ತು ಈ ಕಡೆ ಎರಡು ಕಡೆನೂ ಸೈಡ್ ಸೈಡ್ಗೆ ಹಾಕಿದ್ದಾರೆ ನೋಡಿ. ನೋಡ್ತಾ ಇರ್ಬೋದು, ಮರಗಳು ಕಾಣಿಸ್ತಾ ಇದೆಯಾ ಅಲ್ಲಿ ಏನೋ ಗೊತ್ತಿಲ್ಲ. ನಾನು ಅದೇ ಅನ್ಕೊಂಡೆ, ಎಷ್ಟು ವರ್ಷ ನೋಡಿಲ್ಲ, ಇವತ್ತು ಏನು ಇಷ್ಟೊಂದು ಜಾಮ್ ಆಗಿದೆಯಲ್ಲ ಅಂತ. ಬಟ್ ಮರ ಬಿದ್ದಿರೋದ್ರಿಂದ ಜಾಮ್ ಆಗಿರೋದು. ಬೆಳಗ್ಗೆ ಬೆಳಗ್ಗೆನೆ ನನ್ನ ಗಾಡಿ ಬ್ರೇಕ್ ಹೊಡೆಯೋಕ್ಕೆ ತುಂಬ ಭಯ ಆಗ್ತಾ ಇದೆ. ಒಂದು ಐದು ಕಿಲೋಮೀಟ್ರ್ ಓಡಿದ್ಮೇಲೆ ಸರಿ ಹೋಗುತ್ತೆ. ಬಟ್ ಇದು ಕಂಪ್ಲೇಂಟ್ ನಾರ್ಮಲ್ ಎಲ್ಲ ಗಾಡಿಲೂ ಇರುತ್ತೆ. ಬಟ್ ಇತ್ತೀಚೆಗೆ ನನ್ನ ಗಾಡಿ ನಾರ್ಮಲ್ ಥರ ಅನ್ನಿಸ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಓವರಾಗಿ ಕಚ್ಕೊಳ್ತಾ ಇದೆ ಫ್ರಂಟ್ ವೀಲು. ಮುಟ್ಟಿದ್ರೆ ಸಾಕು ಕಚ್ಚಕ್ಕೂ ನಲ್ಲೇ ಕಚ್ಕೊಳ್ತಾ ಇದೆ. ಹಾಗಾಗಿ ಇದೆಲ್ಲ ಫುಲ್ಲು ಸೌಂಡ್ ಬರ್ತಾ ಇದೆ. ಫ್ರಂಟ್ ಸಸ್ಪೆನ್ಷನ್ನು ಮತ್ತು ಕೋನ್ ಸೆಟ್ಟು ಎಲ್ಲ ಬ್ರೇಕು ಹೊಡೆದ ತಕ್ಷಣ ಕಚ್ಚಕೊಂಡು ಕಚ್ಕೊಳತ್ತಲ್ಲ, ಹಂಗಾಗಿ ಒಂಥರ ದಡ್ಡ ಅಂತ ಹಿಡ್ಕೊಂಡಂಗೆ ಆಗ್ತಾ ಇದೆ. ಸ್ವಲ್ಪ ತೊಗೊಂಡೋಗಿ ಫ್ರಂಟ್ ವೀಲು ಬ್ರೇಕ್ ಕಮ್ಮಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನನಗೆ ಅನಿಸ್ದಂಗೆ ಫ್ರಂಟ್ ವೀಲು ಜಾಸ್ತಿ ಬ್ರೇಕ್ ಅಪ್ಲೈ ಆಗ್ತಾ ಇದೆ ಅನ್ಸುತ್ತೆ ಬ್ಯಾಕ್ ವೀಲ್ಗಿಂತ. ಇವಾಗ ಬ್ಯಾಕ್ ವೀಲು ಜಾಸ್ತಿ ಅಪ್ಲೈ ಆಗೋ ಥರ ಮಾಡಿ ಫ್ರಂಟ್ ವೀಲು ಕಡಿಮೆ ಅಪ್ಲೈ ಆಗೋ ಥರ ಮಾಡಿಸ್ಬೇಕು. ಅಂದರೆ back wheel sixty, front wheel forty ಥರ ಮಾಡಿಸ್ತೀನಿ. ನೋಡೋಣ ಬನ್ನಿ. ಈಗ ರಾಜಾಜಿನಗರ ಡ್ರಾಪ್ ಡ್ರಾಪ್ ಮಾಡಿ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಡ್ರಾಪ್ ಪಾಯಿಂಟ್ ಬಂದೆ ನೋಡಿ, ನೋಡ್ತಾ ಇರ್ಬೋದು. ಕರೆಕ್ಟಾಗಿ ನವರಂಗ್ ಸಿಗ್ನಲ್ಲು ಇದೆ, ನವರಂಗ್ ಥಿಯೇಟ್ರು. ನವರಂಗ್ ಸಿಗ್ನಲ್ ದಾಟಿದ್ರೆ ಸ್ವಲ್ಪ ಅಲ್ಲಿ ಒಂದು ಎರಡು ಮೂರನೇ ಮರ ಇದೆಯಲ್ಲ, ಅಲ್ಲಿ ತೋರಿಸ್ತಾ ಇದೆ. ಹೋಗಿ ಡ್ರಾಪ್ ಮಾಡೋಣ. ಡ್ರಾಪ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ಗ್ಯಾರೇಜ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಬ್ರೇಕು ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ, ಬ್ರೇಕ್ ಹಿಡಿಯೋಕ್ಕೆ ಭಯ ಆಗ್ತಾಯಿದೆ. ಫಸ್ಟು ಅದೊಂದು ರಿಮೂವ್ ಮಾಡ್ಸೋಣ, ಆಮೇಲೆ ನೋಡೋಣ, ಆಮೇಲೆ ಸರಿ ಹೋಗುತ್ತೆ ಹೆಂಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲೊಂದು ಗಾಡಿ ಇದೆಯಲ್ಲ, ಇದು ಅಲ್ಲಿಂದನೇ ಬಂದಿದ್ದು. ಒಂದೇ ಒಂದು ಬಾಕ್ಸ್ ತೊಗೊಬಂತು ಈ ಗಾಡಿನೂ, ಮಹೇಂದ್ರ ಜೀತು. ದೇವನಹಳ್ಳಿ ಹೊಡಿತಾ ಇದ್ದಾನೆ, ಸಾವಿರದ ಎಪ್ಪತ್ತೇಳು ರೂಪಾಯಿ ಕೊಡ್ತಾ ಇದ್ದಾನೆ ನೋಡಿ. ರೇಟ್ ಎಷ್ಟೊಂದು ಕಡಿಮೆ ಕೊಡ್ತಾ ಇದ್ದಾನೆ ನೋಡಿ. ಇದೇ ಕೊರಿಯರ್ಗೆ ಕ್ರಾಸ್ ಬಾರ್ಡರ್ ಅಂತ ಇದೆಯಲ್ಲ, ಅದೇ ಕೊರಿಯರ್ಗೆ ಡ್ರಾಪ್ ಆಗಿದ್ದು. ದೇವನಹಳ್ಳಿ ಸಾವಿರದ ಎಪ್ಪತ್ತು ರೂಪಾಯಿಗೆ ಹೋದ್ರೆ ಅಲ್ಲೇ ಇನ್ನೂರ ಐವತ್ತು ರೂಪಾಯಿ ಹೋಗುತ್ತೆ. ಎಂಟುನೂರು ರೂಪಾಯಿ ಅಲ್ಲಿಂದ ಹೋಗ್ಬಿಟ್ಟು ಅಲ್ಲಿಂದ ಖಾಲಿ ಬರೋದು. ದೇವನಹಳ್ಳಿಗೆ ಹೋಗಿ ಅಲ್ಲಿಂದ ಖಾಲಿ ಬನ್ನಿ ಎಂಟುನೂರು ರೂಪಾಯಿಗೆ ಅಂತ. ರೇಟ್ ಮಾತ್ರ ತುಂಬ ಕಡಿಮೆ ಕೊಟ್ಟಿದ್ದಾನೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಗ್ಯಾರೇಜ್ಗೆ ಹೋಗ್ಬಿಟ್ಟು ಅದೇನು ಸ್ವಲ್ಪ ಕೆಲಸ ರೆಡಿ ಮಾಡಿಸ್ಕೊತೀನಿ, ಏಕೆಂದರೆ ಗಾಡಿ ಓಡ್ಸೋಕ್ಕೆ ಆಗ್ತಾಯಿಲ್ಲ. ಗ್ಯಾರೇಜ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ, ಅಲ್ಲಿ ಮೆಕ್ಯಾನಿಕ್ಕು ಇಲ್ಲ ನಾನು ಇವತ್ತು ಹೊರಗಡೆ ಇದ್ದೀನಿ ಅಂತಂದರು. ಹಂಗಾಗಿ ಇಲ್ಲಿ ಹೌಸಿಂಗ್ ಬೋರ್ಡ್ ಬ್ರಿಡ್ಜ್ ಮೇಲೆ ಹಾಕೊಂಡು ನಾನೇ ಫ್ರಂಟ್ ವೀಲ್ ಬಿಚ್ಚಿಬಿಟ್ಟು ಬ್ರೇಕ್ನ ಫುಲ್ ಕಡಿಮೆ ಇಟ್ಟಿದ್ದೀನಿ. ಫುಲ್ ಕಡಿಮೆ ಅಂದರೆ ಫುಲ್ ಕಡಿಮೆ ಇಟ್ಕೊಂಡಿದ್ದೀನಿ. ಬಟ್ ಇವಾಗ ಆ ಥರ ಪ್ರಾಬ್ಲಮ್ ಏನೋ ಅನ್ನಿಸ್ತಾ ಇಲ್ಲ. ಬಟ್ ಕಂಟ್ರೋಲಿಂಗ್ ಯಾವ ಥರ ಬರುತ್ತೆ ಗೊತ್ತಿಲ್ಲ, ನೋಡಬೇಕು. ಇವಾಗ ಒಂದು ಡ್ಯೂಟಿ ತೊಗೊಂಡಿದ್ದೀನಿ. ಇಲ್ಲೇ ರಾಜಾಜಿನಗರ ಪಿಕಪ್ ಒಂದೂವರೆ ಕಿಲೋಮೀಟರ್ ಇದೆ.
ರಾಜೀನಗರ ಪಿಕಪ್ ಮಾಡ್ಕೊಂಡು ಡ್ರಾಪ್ ಬಂದು ಬನ್ನೇರ್ಘಟ್ಟ ಅಂತ ಇದೆ. ಬನ್ನೇರ್ಘಟ್ಟನ ಅಥವಾ ಬನ್ನೇರ್ಘಟ್ಟ ರೋಡ ಗೊತ್ತಿಲ್ಲ. ಫಸ್ಟ್ ಪಿಕಪ್ ಮಾಡ್ಕೊಂಡು ಆಮೇಲೆ ನೋಡೋಣ ಅಂತೆ ಹೋಗ್ತಾ ಇದ್ದೀನಿ. ಗ್ಯಾರೇಜ್ ಹತ್ರ ಹೋಗಿ ಮಾಡ್ಸೋಣ ಅಂತ ಅಂದ್ಕೊಂಡೆ, ಬಟ್ ಅದೇನು ಅಷ್ಟು ಅಂಥ ಕೆಲಸ ಸೀರಿಯಸ್ ಕೆಲಸ ಏನಲ್ಲ. ಹಂಗಾಗಿ ಅದು ನನಗೂ ಗೊತ್ತಿರೋದ್ರಿಂದ ನಾನೇ ವೀಲ್ ಬಿಚ್ಬಿಟ್ಟು ಬ್ರೇಕ್ನ ಅಡ್ಜಸ್ಟ್ ಮಾಡಿದ್ದೀನಿ. ನೋಡೋಣ ಯಾವ ಥರ ಕಂಟ್ರೋಲಿಂಗ್ ಬರುತ್ತೆ ನೋಡೋಣಂತೆ. ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ವೀಡಿಯೋ ಮಾಡಿ ನಾನೇ ಒಬ್ಬನೇ ಇರೋದ್ರಿಂದ ವೀಲ್ ಬಿಚ್ಚಿ ಅದು ಡ್ರಮ್ ಎಲ್ಲ ಬಿಚ್ಚಿ ಆ ಬ್ರೇಕೆಲ್ಲ ಅಡ್ಜಸ್ಟ್ ಮಾಡಬೇಕು. ಹಂಗಾಗಿ ವೀಡಿಯೋ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಆಗ್ತಾ ಇರಲಿಲ್ಲ. ಹಂಗಾಗಿ ನಾನೇ ಬೇಗ ಪಟ ಪಟ ಅಂತ ಕೆಲಸ ಮುಗಿಸ್ಕೊಂಡೆ. ಇಮಿಡಿಯೇಟಾಗಿ ಡ್ಯೂಟಿ ಬಂತು. ಪಿಕಪ್ ಹೋಗ್ತಾ ಇದ್ದೀನಿ, ಬನ್ನಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಎಲ್ಲಿ ಅಂತ ನೋಡೋಣಂತೆ. ಟೈಮ್ ಬಂದು ಇವಾಗ ಎರಡು ಗಂಟೆ ಹದಿನಾರು ನಿಮಿಷ. ನಾನೇ ಒಂದು ಅರ್ಧ ಗಂಟೆ ಲೇಟ್ ಮಾಡಿದೆ. ಯಾಕಪ್ಪ ಅಂತಂದರೆ ಗಾಡಿ ಸ್ವಲ್ಪ ಕಂಡೀಷನ್ ಮಾಡ್ಕೊಳ್ಳೋಣ ಅಂತ. ಒಂದು ಐದು ನಿಮಿಷ ಸರ್ ಬರ್ತಾರೆ, ಅಲ್ಲೇ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ನೋಡಿ ಲೊಕೇಶನ್ ಇಲ್ಲಿ ತೋರಿಸ್ತಾ ಇದೆ, ಕ್ರಿಯೇಟಿವ್ ಡಾಟ್ಸ್ ಅಂತ ಹೇಳಿದ್ದೀನಿ. ಸರಿ ಅಲ್ಲೇ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಬರಲಿ, ಬಂದಮೇಲೆ ಏನಿದೆ ಎಲ್ಲಿದೆ ಗೊತ್ತಿಲ್ಲ, ಈ ಕಡೆನಾ ಆ ಕಡೆನಾ ಅಥವಾ ಇಲ್ಲೂ ಒಂದಿದೆ. ನೋಡಿ ಇಲ್ಲೂ ಒಂದಿದೆ. ಸುಮಾರು ಎರಡು ಮೂರು ನಾಲ್ಕು ಆಫೀಸ್ಗಳಿದ್ದಾವೆ. ಎಲ್ಲಿ ಲೋಡ್ ಮಾಡ್ತಾರೆ ಗೊತ್ತಿಲ್ಲ, ನೋಡೋಣ. ಲೋಡ್ ಮಾಡ್ಕೊಂಡು ಹೋಗೋಣ. ಏಕೆಂದರೆ ಇದು ಒಂದೂವರೆ ಕಿಲೋಮೀಟ್ರ್ ಇದ್ದಿದ್ದರಿಂದ ಇವಾಗ ಗೊತ್ತಾಗಿಲ್ಲ ಗಾಡಿ ಯಾವ ಕಂಡೀಷನ್ ಇದೆ ಅಂತ. ನೋಡಿ ಪಿಕಪ್ ಪಾಯಿಂಟು ಇಲ್ಲಿದೆ, ಸ್ಟಾರ್ಟ್ ಕೊಟ್ಟಿರ್ತೀನಿ. ಆಮೇಲೆ ಲೋಡಿಂಗ್ ಆದಮೇಲೆ ಬೇಕಾದ್ರೆ ಲೋಡಿಂಗ್ ಆದಮೇಲೆ ಇಲ್ಲಿ ಬರುತ್ತೆ ಲೋಡಿಂಗ್ ಕಂಪ್ಲೀಟ್ ಅಂತ, ಅದನ್ನು ಕೊಡಬೇಕಾಗುತ್ತೆ. ನಮ್ಮ ಫ್ರೆಂಡ್ ಫ್ರೆಂಡ್ ಏನೋ ಫೋನ್ ಮಾಡ್ತಾಯಿದ್ದಾರೆ. ಓಕೆ, ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ನೋಡಬೇಕು ಅದೊಂದು. ಯಾಕೆಂದರೆ ಬ್ರೇಕು ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸ್ತಾ ಇದೆ. ಆಮೇಲೆ ಹೋಗ್ತಾ ಹೇಳ್ತೀನಿ ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ ಅಂತ. ಹೊಸಕೆರೆಹಳ್ಳಿ ಬ್ರಿಡ್ಜ್ ಹತ್ರ ಬಂದೆ, ಕರೆಕ್ಟಾಗಿ ಮಳೆ ಶುರುವಾಗಿದೆ. ಇನ್ನು ಎಷ್ಟೋ ತನಕ ಮಳೆ ಬರುತ್ತೆ ಗೊತ್ತಿಲ್ಲ. ಯಾಕೆಂದರೆ ಒಂದು ಹತ್ತು ನಿಮಿಷ ಮಳೆ ಬರೋದು ಆಮೇಲೆ ಹೋಗೋದು ಈ ಥರ ಮಾಡ್ತಾ ಇದ್ದೆ ಬೆಳಗ್ಗೆಯಿಂದ. ಇವಾಗ ಶುರುವಾಗಿದೆ, ಮತ್ತೆ ಎಷ್ಟೋ ತನಕ ಬರುತ್ತೆ ನೋಡಬೇಕು. ಬ್ರೇಕು ಇವಾಗ ಕಂಪ್ಲೇಂಟ್ ಸರಿ ಹೋಗಿದೆ ಫ್ರಂಟ್ ವೀಲು, ಮತ್ತು ಬ್ರೇಕ್ ಸ್ವಲ್ಪ ಕಡಿಮೆ ಅಂತ ಅನಿಸ್ತಾ ಇದೆ. ಈ ಪೆಡಲ್ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕು ಸ್ವಲ್ಪ. ಬ್ಯಾಕ್ ಸೈಡ್ ವೀಲ್ನ ಜಾಸ್ತಿ ಹಿಡಿಯೋ ಥರ ಅಡ್ಜಸ್ಟ್ ಮಾಡಿದ್ರೆ ಸರಿ ಹೋಗ್ಬೋದು. ಯಾಕೆಂದರೆ ಬೆಳಿಗ್ಗೆ ಟೈಮ್ ಬ್ರೇಕ್ ಹಿಡಿದ್ರೆ ಪಟ್ ಅಂತ ನಿಂತ್ಕೊತಾ ಇತ್ತು, ಫ್ರಂಟ್ ವೀಲ್ ಲಾಕ್ ಆಗೋ ಥರ. ಹಾಗಾಗಿ ಬೆಳಗ್ಗೆ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ ಕಂಡೀಷನ್ನು. ಮತ್ತು ಅದೇ ಕಂಪ್ಲೇಂಟ್ ಇದೆಯಾ ಅಥವಾ ಸರಿ ಹೋಗಿದೆಯಾ ಅಂತ ಬೆಳಗ್ಗೆ ಒಂದ್ಸಲ ಚೆಕ್ ಮಾಡ್ತೀನಿ. ಕೋಣನಕುಂಟೆಯಿಂದ ಕೊತ್ನೂರು ದಿಣ್ಣೆ ಮೇಲೆ ಬಂದು ಸೀದಾ ಬನ್ನೇರುಘಟ್ಟ ರೋಡು ಜಾಯಿನ್ ಆಗಿದ್ದೇನೆ. ಇವಾಗ ಕರೆಕ್ಟಾಗಿ ನೋಡ್ತಾ ಇರ್ಬೋದು. ಇನ್ನೇನು ಬನ್ನೇರುಘಟ್ಟ ನೈಸ್ ರೋಡ್ ಜಂಕ್ಷನ್ ಅಂದ್ಕೊಳ್ಳಿ. ಟ್ರಾಫಿಕ್ ಮಾತ್ರ ಹೆವಿ ಇದೆ. ಏಕೆ ಅಂತಂದರೆ ಮಳೆ ಬಂದಿರೋ ಕಾರಣ ಫುಲ್ ಜಾಮ್ ಇದೆ ಯಾವ ರೋಡ್ಗೆ ಹೋದ್ರೂ. ಇನ್ನೊಂದು ಕರೆಕ್ಟಾಗಿ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಇದೆ, ಒಂದು ಹತ್ತು ಹದಿನೈದು ನಿಮಿಷ ಡ್ರಾಪ್ ಆಗುತ್ತೆ. ಹೋಗಿ ಡ್ರಾಪ್ ಮಾಡೋಣ. ಬನ್ನೇರುಘಟ್ಟ ಡ್ರಾಪ್ ಆದಮೇಲೆ ಅಲ್ಲಿಂದ ಬೀಳ್ತದೆ ಏನೋ ಗೊತ್ತಿಲ್ಲ, ನೋಡಬೇಕು. ಈ ಮಳೆ ಅಂತೂ ಒಂದ್ಸಲ ಬರೋದು ಇಲ್ಲ, ಇಲ್ಲ ಸುಮ್ಮನೆ ಇರೋದು ಇಲ್ಲ. ನೋಡಿ ತೋಟ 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 ಅಂತ ಅವಾಗ ಅವಾಗ ಬಂದು ಬಂದು ಹೋಗ್ತಾ ಇದೆ. ಜಾಮ್ ಮಾತ್ರ ಏನು ಹೇಳ್ತೀರ, ಬನ್ನೇರುಘಟ್ಟ ರೋಡು ಸಿಟಿ ಒಳಗಡೆ ಹೋಗೋ ಕಡೆ ರೋಡ್ ಅಂತೂ ಫುಲ್ಲು ಜಾಮು. ಇವತ್ತು ಯಾವ ರೋಡ್ ನೋಡಿದ್ರು ಆಪೋಸಿಟ್ ರೋಡ್ಗಳು ಮಾತ್ರ ಜಾಮ್ ಆಗಿದೆ. ಯಾವ ರೋಡ್ಗೆ ಹೋದ್ರೂ ನಾನು ಹೋಗೋ ರೋಡಲ್ಲಿ ಮಾತ್ರ ಫ್ರೀ ಆಗಿದೆ, ನನ್ನ ಪುಣ್ಯ. ಇವಾಗ ಆ ಕಡೆಯಿಂದ ಬರುತ್ತೆ, ನಾನು ಅದೇ ಪರಿಸ್ಥಿತಿಲಿ ಬರಬೇಕು ಜಾಮ್ ಒಳಗಡೆನೆ. ಬಟ್ ಏನು ಮಾಡೋಕ್ಕಾಗಲ್ಲ. ನೋಡಿ ಎಷ್ಟೊಂದು ಜಾಮ್ ಆಗಿದೆ ಅಂತ. ಅಲ್ಲಿ ಕೋಳಿ ಫಾರ್ಮ್ ಗೇಟಿಂದ ಹಿಡಿದು ಸುಮಾರು ಎರಡು ಕಿಲೋಮೀಟ್ರ್ ಜಾಮ್ ಆಗಿದೆ, ಇನ್ನೂ ಜಾಮ್ ಆಗಿದೆ ನೋಡಿ, ನೋಡ್ತಾ ಇರ್ಬೋದು, ಇಲ್ಲಿವರೆಗೆ ಜಾಮ್ ಆಗಿದೆ. ಆಯ್ತು, ಇನ್ನೊಂದು ಐದು ನಿಮಿಷ ಡ್ರಾಪ್ ಡ್ರಾಪ್ ಮಾಡಿದ್ರೆ ಇಲ್ಲಿಂದ ಯಾವ್ದಾನ ಒಂದು ಡ್ಯೂಟಿ ಎತ್ತಲೇಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಇದು ಕಂಪ್ಲೀಟ್ ಆದರೆ ಎರಡು ಡ್ಯೂಟಿ ಅಷ್ಟೇ ಆಗೋದು. ನೋಡೋಣ ಬನ್ನಿ ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಬಟ್ ಹೇಳೋಕ್ಕಾಗಲ್ಲ ಡ್ಯೂಟಿ ಸಿಕ್ಕೇ ಸಿಗುತ್ತೆ ಅಂತ, ಸಿಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಇದೊಂಥರ ಲಾಟ್ರಿ ಥರ. ನನ್ನ ಲಾಟ್ರಿ ಭವಿಷ್ಯ ಬನ್ನೇರುಘಟ್ಟದಲ್ಲಿ ಗೊತ್ತಾಗುತ್ತೆ. ನೋಡಿ ಇಳಿಸ್ತಾ ಇದಾರೆ, ಇನ್ನೊಂದು ಬ್ಯಾಗ್ ಇದೆ, ಮೂರು ಬ್ಯಾಗ್ ಇತ್ತು. ಕರೆಕ್ಟಾಗಿ ಮಳೆ ನೋಡಿ ಜೋರಾಗೂ ಬರ್ತಾಯಿಲ್ಲ, ನಿಂತು ಹೋಗ್ತಾಯಿಲ್ಲ ಅಂತ ಅಂದ್ಕೊಂಡೆ. ಅಷ್ಟರಲ್ಲೇ ಕರೆಕ್ಟಾಗಿ ನೋಡಿ ಪಾಯಿಂಟಿಗೆ ಬಂದ ತಕ್ಷಣ ಬಾರ್ಸಿ ಕೆಡಕ್ತಾ ಇದೆ, ಸರಿಯಾಗಿ ಬರ್ತಾ ಇದೆ ಮಳೆ ಮಾತ್ರ. ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಬನ್ನೇರುಘಟ್ಟ ಹೆವಿ ಮಳೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಓ ಅದೊಂದು ಐಟಮ್ ಇಳಿಸೋಷ್ಟರಲ್ಲಿ ನೆಂದೇ ಹೋದೆ, ಮಳೆ ತುಂಬ ಜೋರಾಗೆ ಬಂತು, ಗ್ಲಾಸ್ ಎಲ್ಲ ಕಟ್ಕೊಂಡ್ಬಿಟ್ಟೈತೆ. ಅದಕ್ಕೆ ಅಂತಲೇ ಬಿಲ್ಗಳು ಇಟ್ಕೊಂಡಿರ್ತೀನಿ. ವೇಸ್ಟ್ ಬಿಲ್ಲು, ರೋಡ್ ಬಿಲ್ ಹಾಕಿ ಕಳಿಸಿರ್ತಾರಲ್ಲ ಡಮ್ಮಿ ಬಿಲ್ಲು, ಅಲ್ಲಿ ಡೆಲಿವರಿ ಆದಮೇಲೆ ಅರ್ಧ ಹಾಕ್ಬಿಡಿ ಸರ್, ಕೊಟ್ಬಿಡಿ ಸರ್, ಸುಮ್ಮನೆ ರೋಡ್ಗೆ ಇಟ್ಕೊಳ್ಳಿ ಸರ್ ಅಂತೆಲ್ಲ ಕೊಡ್ತಾರೆ ನೋಡಿ. ಆ ಥರ ಬಿಲ್ಗಳು ಇಟ್ಕೊತೀನಿ. ಈ ಥರ ಗ್ಲಾಸ್ ಕ್ಲೀನ್ ಮಾಡೋಕ್ಕೆ ಆಗುತ್ತೆ ಅಂತಲೇ ಇಟ್ಕೊಳ್ಳೋದು. ಆದರೆ ಯಾರು ಆ ಥರ ಇಟ್ಕೊಂಬಿಡಿ, ಯಾಕೆಂದರೆ ಟ್ಯಾಕ್ಸ್ ಅವ್ರು ಯಾರಾದರೂ ಹಿಡಿದ್ರೆ ಹಳೆ ಬಿಲ್ನ ಎನ್ಕ್ವೈರಿ ಮಾಡ್ತಾರೆ. ಹಂಗಾಗಿ ಇಟ್ಕೊಳಕ್ಕೆ ಹೋಗ್ಬೇಡಿ. ಬಟ್ ನಾನು ಸೇಫ್ಟಿಯಾಗಿ ಅಂದರೆ ರಿಸ್ಕಲ್ಲಿ ಇಟ್ಕೊತೀನಿ, ಯಾಕೆಂದರೆ ಯೂಸ್ ಆಗುತ್ತೆ ಈ ಥರ. ಗ್ಲಾಸ್ ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ. ಇವಾಗ ಮಳೆ ಮಾತ್ರ ಸಖತ್ತಾಗಿ ಬಂತು, ನೀರೆಲ್ಲ ಹರ್ಕೊಂಡು ಹೋಗ್ತಾಯಿದೆ. ನೆಂದೇ ಹೋದೆ ಅಂದ್ಕೊಳ್ಳಿ. ಬನ್ನೇರುಘಟ್ಟ ರೋಡಲ್ಲಿ ಇದ್ದೀನಿ, ಎಂಡ್ ಆಯಿತು, ಅಮೌಂಟ್ ಎಲ್ಲ ಕೊಟ್ಟರು. ಇವಾಗ ಇಲ್ಲಿಂದ ಡ್ಯೂಟಿ ಬರುತ್ತಾ ಏನೋ ಗೊತ್ತಿಲ್ಲ. ನೋಡಿ ಮಳೆ ತೋರಿಸ್ತೀನಿ ನೋಡಿ, ಗ್ಲಾಸ್ ಎಲ್ಲ ಫುಲ್ ಕ್ಲೀನ್ ಆಯಿತು. ನೋಡೋಣ ಎಷ್ಟು ಗಂಟೆ ಬರುತ್ತೆ ಗೊತ್ತಿಲ್ಲ. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ. ಆರ್ಡ್ರ್ ಬರುತ್ತಾ ಏನೋ ನೋಡೋಣ. ಬನ್ನೇರುಘಟ್ಟದಿಂದ ಯಾವ ಡ್ಯೂಟಿನೂ ಬಂದಿಲ್ಲ, ಹಂಗಾಗಿ ಮುಂದೆ ಕೋಳಿ ಫಾರ್ಮ್ ಗೇಟಲ್ಲಿ ನೋಡೋಣ ಅಂತ ಎತ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಕೋಳಿ ಫಾರ್ಮ್ ಗೇಟಲ್ಲಿ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ, ಅಲ್ಲಿಂದ ನೋಡೋಣ ಡ್ಯೂಟಿ ಬರುತ್ತಾ ಏನೋ ಗೊತ್ತಿಲ್ಲ. ಬನ್ನೇರುಘಟ್ಟದಲ್ಲಿ ಸುಮಾರು ಇಷ್ಟೊತ್ತು ತನಕ ಕೂತ್ಕೊಂಡೆ. ಟೈಮ್ ನೋಡಿ ಆಲ್ರೆಡಿ ಐದು ಗಂಟೆ ಮೂವತ್ತೆಂಟು ನಿಮಿಷ ಆಯಿತು. ಅಲ್ಲಿ ಯಾವುದು ಬಿದ್ದಿಲ್ಲ, ಬನ್ನಿ ಕೋಳಿ ಫಾರ್ಮ್ ಗೇಟಲ್ಲಿ ನೋಡೋಣ.
ಆರು ಗಂಟೆ ಐವತ್ತೇಳು ನಿಮಿಷ, ಏಳು ಗಂಟೆನೇ ಆಗೋಯ್ತು ಅಂದ್ಕೊಳ್ಳಿ. ಅಲ್ಲಿ ಕೂತಿ ಇಲ್ಲಿ ಕೂತಿ ಎಲ್ಲಿ ಎಷ್ಟು ವೆಯ್ಟ್ ಮಾಡಿದ್ರು ಎಲ್ಲೂ ಡ್ಯೂಟಿ ಬಂದಿಲ್ಲ. ಬೇಜಾರಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಇವಾಗ ಕೊನೆಗೆ ಜೆ ಪಿ ನಗರ ಕೊತ್ನೂರಿಂದ ಒಂದು ಪಿಕಪ್ ಬಂದಿದೆ. ಜಸ್ಟ್ ಇನ್ನೊಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಐತೆ. ಪಿಕಪ್ ಮಾಡ್ಕೊಂಡು ಡ್ರಾಪ್ ಎಲ್ಲಪ್ಪ ಅಂತಂದರೆ ಮಾವಳ್ಳಿಗೆ ಬಿದ್ದಿರೋದು ಡ್ರಾಪು. ಮಾವಳ್ಳಿ ಕಡೆ ಅಂತಂದರೆ ಅಲ್ಲಿ ಡ್ಯೂಟಿ ಬರ್ಬೋದು, ನೋಡೋಣ. ಅಲ್ಲಿ ಯಾವುದಾದ್ರೂ ಒಂದು ಮನೆ ಕಡೆ ಬಂದರೆ ಅಲ್ಲಿಂದ ಒಂದು ಎತ್ಕೊಂಡು ಹೋಗೋಣ. ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಿ ಆಗೋದೇ ಒಂದು, ಆ ಥರ ಆಗುತ್ತೆ. ಬಟ್ ಇವತ್ತು ಅದೇ ಥರ ನನಗೆ ಆಗಿದ್ದು. ನಾನು ಏನೋ ಅಂದ್ಕೊಂಡು ಹೋದೆ ಬನ್ನೇರುಘಟ್ಟೆಗೆ, ಬಟ್ ಅಲ್ಲಿಂದ ಯಾವುದೂ ಡ್ಯೂಟಿ ಬಂದಿಲ್ಲ. ಲೋಡ್ ಮಾಡ್ಕೊಂಡಿದ್ದಾಯ್ತು ಕರೆಕ್ಟಾಗಿ. ಹದಿಮೂರು ಕಿಲೋಮೀಟ್ರ್ ಇದೆ, ಐವತ್ತೊಂದು ನಿಮಿಷ, ಎಂಟು ಗಂಟೆ ಎರಡು ನಿಮಿಷ ತೋರಿಸ್ತಾ ಇದೆ. ಎಷ್ಟೋ ವೆಯ್ಟ್ ಮಾಡಿದೆ, ಏನು ಮಾಡಿದ್ರು ಡ್ಯೂಟಿ ಅಂತೂ ಬೀಳಲಿಲ್ಲ. ಕೊನೆಗೆ ಮನೆಗೆ ಹೋಗೋಣ ಅಂತ ಹೋಗೋ ಟೈಮಲ್ಲಿ ಇವಾಗ ಒಂದು ಡ್ಯೂಟಿ ಬಂತು. ಇವಾಗ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹದಿಮೂರು ಕಿಲೋಮೀಟ್ರ್ ಮಾವಳ್ಳಿ ಹತ್ರ ಡ್ರಾಪ್ ಇರೋದು. ಹೋಗಿ ಡ್ರಾಪ್ ಮಾಡೋಣ, ಆಮೇಲೆ ನೋಡೋಣಂತೆ. ಏರಿಯಾ ಕಡೆ ಬಿದ್ದರೆ ಎತ್ಕೊಳ್ಳೋಣ. ಡ್ಯೂಟಿ ಬಗ್ಗೆ ಭರವಸೆನೇ ಹೊರಟೋಗಿದೆ. ಅನ್ಲೋಡ್ ಆಗ್ತಾಯಿದೆ. ಅನ್ಲೋಡ್ ಆದಮೇಲೆ ನೋಡೋಣ, ಡ್ಯೂಟಿ ಬಿದ್ದರೆ ಎತ್ಕೊಳ್ಳೋಣ, ಇಲ್ಲ ಅಂತಂದರೆ ಸೀದಾ ಹೋಗ್ತಾ ಇರೋಣ. ಇನ್ನೇನು ಮಾಡೋಕ್ಕಾಗಲ್ಲ. ಟೈಮ್ ಇವಾಗ ಆಲ್ರೆಡಿ ಎಷ್ಟಾಗಿದೆ ಗೊತ್ತಾ? ಎಂಟು ಗಂಟೆ ಇಪ್ಪತ್ನಾಲ್ಕು, ಎಂಟೂವರೆ ಆಯಿತು ಟೈಮು. ಟ್ರಾನ್ಸ್ಪೋರ್ಟ್ ನೋಡಿ ಸರಿಯಾಗೈತೆ ಗೋಡನ್ ಮಾತ್ರ ಇದು. ಎಲ್ಲ ಫುಲ್ ಗೋಡನ್ನು, ಟ್ರಾನ್ಸ್ಪೋರ್ಟ್ ಗೋಡನ್ ಇದು. ಡ್ರಾಪ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಒಂದು ಡ್ಯೂಟಿ ಬಂತು. ಎಲ್ಲಿಗೆ ಏನು ಅಂತ ಅಂತಲೂ ನೋಡಿಲ್ಲ. ಲಾಲ್ಬಾಗ್ ಗೇಟ್ ಹತ್ರ ಅಲ್ಲಿ ಡ್ರಾಪ್ ಮಾಡಿ ಸಿದ್ದೇ ರೋಡ್ ಹತ್ರನೇ ಪಿಕಪ್ ಇದ್ದಿದ್ದು, ಹಂಗಾಗಿ ಬಂದು ಈಗ ಲೋಡ್ ಮಾಡ್ತಾಯಿದ್ದೀನಿ. ಲೋಡ್ ಆಗಲಿ, ಫಸ್ಟು ಲೋಡ್ ಆದಮೇಲೆ ಲೋಡಿಂಗ್ ಕಂಪ್ಲೀಟ್ ಅಂತ ಕೊಟ್ಮೇಲೆ ಡ್ರಾಪ್ ಎಲ್ಲಿ ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಲಾಂಗ್ ಟ್ರಿಪ್ಪೇನೆ, ಬಟ್ ಎತ್ಕೊಂಡಿದ್ದೀನಿ. ಎಲ್ಲಿ ಅಂತ ನೋಡಿಲ್ಲ, ನೋಡೋಣ. ಬಿಲ್ ಇಲ್ವಣ್ಣ? ಏನು ಐಟಮ್ ಏನು ಪರವಾಗಿಲ್ವಾ?
ಇಲ್ಲ, ಬಟ್ಟೆ ಬಟ್ಟೆ.
ಅಲ್ಲ
ಬಿಲ್ಲೇನಿಲ್ಲ.
ಏನಿಲ್ವಾ? ಇದು ಪೋಟ್ರದ್ದು ಅವರೇ ಪೇ ಮಾಡ್ತಾರಣ್ಣ?
ಹಾಂ, ಅವರೇ ಮಾಡಿ.
ಒಂದೇ ಬ್ಯಾಗಂತೆ. ಲೋಡ್ ಮಾಡ್ಕೊಂಡಿದ್ದಾಯಿತು. ಬಿಲ್ ಗಿಲ್ ಏನೂ ಇಲ್ಲ, ಅಲ್ಲೇ ಅಮೌಂಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೂ ಎಲ್ಲಿ ಅಂತ ಏನೂ ನೋಡಿಲ್ಲ. ಬನ್ನಿ ನೋಡ್ತೀನಿ ಇವಾಗ ಎಲ್ಲಿಗೆ ಅಂತ. ಕನಕಪುರ ರೋಡ್ ಅಂತ ಇದೆ, ನೋಡೋಣ ಎಷ್ಟು ದೂರ ಇದೆ. ಮೂವತ್ತೆರಡು ಕಿಲೋಮೀಟ್ರ್ ಇದೆ. ಒನ್ ಅವರ್ ಇಪ್ಪತ್ತೊಂದು ನಿಮಿಷ, ಹತ್ತು ಗಂಟೆ ಎಂಟು ನಿಮಿಷ ತೋರಿಸ್ತಾ ಇದೆ. ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗುತ್ತೆ. ಮೂವತ್ತೆರಡು ಕಿಲೋಮೀಟ್ರ್ ಅಂತಂದರೆ ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು. ಹತ್ತುವರೆ ಆಗುತ್ತೆ ಡ್ರಾಪ್ ಆಗೋಷ್ಟರಲ್ಲಿ. ನೈಸ್ ರೋಡ್ ಬಿಟ್ಟು, ತಾತಗುಣಿ ಬಿಟ್ಟು, ಕಗ್ಗಲಿಪುರ ಕಗ್ಗಲಿಪುರ ಬಿಟ್ಟು ಲೆಫ್ಟು, ಕಗ್ಗಲಿಪುರ ಲೆಫ್ಟ್ ಆದರೂ ಹೋಗ್ಬೋದು, ಅಥವಾ ಸೋಮನಹಳ್ಳಿ ಸೋಮನಹಳ್ಳಿ ಮೇಲೂ ಹೋಗ್ಬೋದು. ಬಟ್ ಮ್ಯಾಪ್ ಹೆಂಗೆ ತೋರಿಸುತ್ತೆ ಹಂಗೆ ಹೋಗೋಣ. ತೆರಳು, ಗಡಿಪಾಳ್ಯ, ರಾಯರದೊಡ್ಡಿ, ತುಂಬ ಒಳಗಡೆ ಹೋಗಬೇಕು, ಏನು ಮಾಡೋಕ್ಕಾಗಲ್ಲ, ಎತ್ಕೊಂಡು ಆಗಿದೆ. ನೆಟ್ಟಿಗೆರೆ ಹತ್ರ ಹೋಗಿ ಡ್ರಾಪ್ ಮಾಡಿ ಹತ್ತುವರೆಗೆ ಡ್ರಾಪ್ ಆಗುತ್ತೆ. ಇನ್ನೇನು ಮನೆಗೆ ಹೋಗೋದು ಇವತ್ತು ಅಷ್ಟೇ ಕತೆ. ಬನ್ನಿ, ಲೇಟ್ ಮಾಡೋದಕ್ಕೆ ಹೊರಡೋಣ. ನೋಡಿ, ಕಾಡು ಅಂದರೆ ಕಾಡು, ಬೆಂಗಾಡು ಕಾಣಂಗೆ ಕಾಣಿಸ್ತಾ ಇದೆ. ಕಾಣಿಸ್ತಾ ಇರ್ಬೋದು ನಿಮಗೆ ಕತ್ಲಲ್ಲಿ ಎಷ್ಟು ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ನೋಡಿ, ಇಲ್ಲಿಂದ ಪ್ರಾಪರ್ ಕಾಡು ಅನ್ಕೊಳ್ಳಿ. ಪ್ರಾಪರ್ ಕಾಡು ಅಂದರೆ ಪ್ರಾಪರ್ ಕಾಡು. ನೋಡಿ ಹಂಗೆ ನೋಡಿ, ಏನೂ ಕಾಣಿಸಲ್ಲ, ರೋಡೇ ಕಾಣಿಸಲ್ಲ. ಒಂದು ಸೆಕೆಂಡ್ ಲೈಟ್ ಆಫ್ ಆಯಿತು ಅಂತಂದರೆ ವ್ಯೂ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ನಾ ಗಾಡಿ ಸೌಂಡ್ ಬಿಟ್ಟರೆ ಇಲ್ಲಿ ಒಂದು ಪಿನ್ ಪಾಯಿಂಟ್ ಸೌಂಡ್ ಇರಲ್ಲ ಗಾಡಿ ಆಫ್ ಮಾಡ್ತು ಅಂತಂದರೆ. ರೋಡ್ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ಕಾಡು ಅಂದರೆ ಕಾಡು. ನೋಡಿ, ಒಂದು ಗಾಡಿ ಓಡಾಡಲ್ಲ. ಸ್ವಲ್ಪ ಧೈರ್ಯವಾಗಿ ಓಡಾಡ್ಬೇಕು ಓಡಾಡೋರು. ಹೊಸ್ದಾಗಿ ಓಡಾಡೋರಿಗೆ ಸ್ವಲ್ಪ ಭಯ ಅಂತ ಅನಿಸುತ್ತೆ. ಬಟ್ ಯಾಕೆಂತಂದರೆ ನೋಡಿರಲ್ವಲ್ಲ, ಈ ಥರ ಸಿಚುವೇಶನ್ ಇರುತ್ತೆ, ಕಾಡು ಇರುತ್ತೆ, ಒಂದು ಗಾಡಿನ ಓಡಾಡಲ್ಲ, ಒಬ್ಬರೇ ಓಡಾಡಬೇಕು ಅಂತಂದರೆ ಹೊಸ್ದಾಗಿ ಓಡಾಡೋರ್ಗೆ ಸ್ವಲ್ಪ ಭಯ ಆಗೇ ಆಗುತ್ತೆ. ಬಟ್ ನಾವು ಈ ರೋಡಲ್ಲಿ ಓಡಾಡಿದ್ದೀವಿ, ತುಂಬ ಏನು ಓಡಾಡಿಲ್ಲ, ಒಂದು ಎರಡು ಮೂರು ಸಲ ಓಡಾಡಿದ್ದೀನಿ, ಹಂಗಾಗಿ ಗೊತ್ತಿದೆ ರೂಟ್ಗಳಿದು. ಗುಂಡಾಂಜನೇಯ ಗುಂಡಾಂಜನೇಯ ದೇವಸ್ಥಾನ. ಓ, ಗುಂಡಾಂಜನೇಯ ದೇವಸ್ಥಾನ ಇಲ್ಲೇನೆ ಬರೋದು. ನಾನು ಬಂದಿದ್ದೀನಿ ದೇವಸ್ಥಾನಕ್ಕೆ. ಯಾವುದು ಈ ಕಡೆ ಹೋಗುತ್ತಾ ಏನೋ ಗೊತ್ತಿಲ್ಲ, ಬಟ್ ಮ್ಯಾಪ್ ತೋರಿಸ್ತಾ ಇದೆ ಇದೆ ಇದೇ ರೂಟಲ್ಲಿ. ಇದು ನೋಡಿದ್ರೆ ಡೆಡ್ ಎಂಡ್ ರೋಡ್ ಥರ ಕಾಣಿಸ್ತಾ ಇದೆ. ರೋಡ್ ಇದೆಯಾ? ಗುಂಡಾಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹೌದು ನೋಡಿ, ಇಲ್ಲೇ ಇದೆ ದೇವಸ್ಥಾನ. ದೇವಸ್ಥಾನಕ್ಕೆ ಕರ್ಕೊಂಡು ಬಂತಲ್ಲ, ಇದು ರೋಡ್ ಇದೆಯಾ ಈ ಕಡೆ? ಇದೇ ಗುಂಡಾಂಜನೇಯ ದೇವಸ್ಥಾನ. ಇಲ್ಲೇನು ರೋಡೇ ಕಾಣಿಸ್ತಾ ಇಲ್ಲ, ಬಟ್ ರೋಡ್ ತೋರಿಸ್ತಾ ಇದೆಯಲ್ಲ. ನೋಡಿ, ಯಾವ್ದೋ ಬೆಟ್ಟದ ರೋಡ್ ಇದು. ರೋಡ್ ಇದೆಯೋ ಏನೋ ಗೊತ್ತಿಲ್ಲ, ಬಟ್ ತೋರಿಸ್ತಾ ಇದೆ. ಹೋಗ್ತಾ ಇದ್ದೀನಿ, ಬೆಟ್ಟದ ಮೇಲೆ ಹೋಗ್ತಾ ಇದ್ದೀನಿ. ಯಾವ್ದಾದ್ರು ಬೆಟ್ಟದ ಮೇಲೆ ಹೋಗ್ಬಿಡತ್ತೋ ಅಂತ ಭಯ ಆಗ್ತಾ ಇದೆ. ಇದು ಬೆಟ್ಟನೇ ಇದು, ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಾಗ್ತಲ್ವಲ್ಲ. ನೋಡಿ, ಇಲ್ಲಿಗೆ ಬಂತು ಲೊಕೇಶನ್ನು. ಅಲ್ಲಿ ಯಾವುದೋ ಒಂದು ದೇವಸ್ಥಾನ ಕಾಣಿಸ್ತಾ ಇದೆ, ಬಟ್ ಲೊಕೇಶನ್ನು ಇಲ್ಲೇ ಲೆಫ್ಟ್ ತೋರಿಸ್ತಾ ಇದೆ. ನೋಡಿ, ಅಲ್ಲೊಂದು ದೇವಸ್ಥಾನ ಕಾಣಿಸ್ತಾ ಇದೆ ನೋಡಿ, ಇಲ್ಲೊಂದು ಹುತ್ತ ಇದೆ ಇಲ್ಲಿ ನೋಡಿ. ಹಂಗೆ ಸ್ಟ್ರೈಟ್ ನೋಡಿದ್ರೆ ಅಲ್ಲೊಂದು ದೇವಸ್ಥಾನ.
ಸರಿ ಬನ್ನಿ ಹೋಗಿ. ಇಲ್ಲೇನೆ ಲೆಫ್ಟ್ ತಗೊಂಡು ಮುಂದೆ ರೈಟಲ್ಲಿ ತೋರಿಸ್ತಾ ಇದೆ. ಬಟ್ ಇಲ್ಲೇನು ಇಲ್ಲ. ಇಲ್ಲೆಲ್ಲಿ ಡ್ರಾಪ್ ಪಾಯಿಂಟು ಏನು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಇಲ್ಲ, ಏನೋ ಇದೆ ಫಂಕ್ಷನ್ನು. ಗಾಡಿಗಳು ಎಲ್ಲ ರೆಸಾರ್ಟ್ ಅನ್ಸುತ್ತೆ ಇದು. ಕರೆಕ್ಟ್ ರೆಸಾರ್ಟಿಗೆ ಬಂದಿದೆ. ಓಕೆ, ಡ್ರಾಪ್ ಪಾಯಿಂಟ್ ರೀಚ್ ಆಗಿದ್ದೀನಿ. ಇವಾಗ ಅವ್ರಿಗೆ ಕಾಲ್ ಮಾಡಿ ಅವ್ರದ್ದು ಏನಿದೆ ಅದು ಐಟಮ್ ಅನ್ಲೋಡ್ ಆದಮೇಲೆ trip ಎಂಡ್ ಮಾಡ್ಕೊಂಡು ಹೋಗೋಣಂತೆ. ಈ ಕಡೆ ಹೋಗ್ಬೇಕಾ ಇಲ್ಲ ಈ ಕಡೆ ಹೋಗ್ಬೇಕಾ ಗೊತ್ತಿಲ್ಲ. ಗಾಡಿಗಳೆಲ್ಲ ಈ ಕಡೆ ಇದ್ದಾವೆ. ಇದು ಬಂದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ನಿಂತ್ಕೊಂಡು ಫೋನ್ ಮಾಡ್ತೀನಿ. ಯಾವುದು Wild Valley Adventure Retreat. Bill ಏನು ಕೊಟ್ಟಿಲ್ಲ ಸರ್? ಕೊಟ್ಟಿಲ್ಲ, ಬಿಲ್ ಕೊಟ್ಟಿಲ್ಲ. ಓಕೆನಾ, ನಾನು ಬಂದಿದ್ದು ಈ ರೋಡಲ್ಲಿ. ಇಲ್ಲಿ ಬಂದು ಅಲ್ಲಿ ಅಲ್ಲೊಂದು ಗುಡ್ಡ ಬರುತ್ತೆ, ಗುಡ್ಡದ ಮೇಲೆ ಬಂದೆ. ಬಟ್ ಅವ್ರು ಹೇಳಿದ್ರು, ಸರ್ ಆ ಕಡೆ ಹೋಗ್ಬಿಡಿ, ನಾನು ನೋಡಿದೆ ನೀವು ಆ ಕಡೆ ಬರ್ತಾಯಿದ್ರಿ, ಅದು ಸ್ವಲ್ಪ ಸೇಫ್ ಇಲ್ಲ, ರೋಡು ಡೇಂಜರ್ ಇದೆ ಅಂಥೇಳಿ ಇವಾಗ ಅವ್ರು ಹೇಳಿದ್ದಾರೆ. ಈ ರೋಡಲ್ಲಿ ಬಂದಿದ್ದು ಹಿಂಗೆ ಸೀದಾ ಹೋಗ್ಬಿಡಿ, ಇದೇ ರೋಡಲ್ಲಿ ಡೆಡ್ ಎಂಡ್ ಲೆಫ್ಟ್ ತೊಗೊಳ್ಳಿ, ಟಾರ್ ರೋಡ್ ಎಲ್ಲಿ ಸಿಗುತ್ತೆ ಅದೇ ರೋಡಲ್ಲಿ ಹೋಗಿ ಅಂತ ಹೇಳಿದ್ದಾರೆ. ಹಾಗೆ ಹೋಗ್ಬಿಡೋಣ. ಅವ್ರು ಹೇಳಿದ್ದು ನೋಡಿದ್ರೆ ನನಗೂ ಸ್ವಲ್ಪ ಗಾಬರಿ ಆಯಿತು. ಮತ್ತು ಅದೇ ರೂಟ್ ಹೋಗ್ಬೇಕಾ, ನಾನು ಯಾವ ರೂಟ್ ಹೋಗ್ಬೇಕಂತ ಕೇಳಿದೆ. ಯಾಕೆಂದರೆ ಅದು ಗುಡ್ಡದಂಗಿತ್ತಲ್ಲ, ಅದಕ್ಕೆ ಅವ್ರು ಹೇಳಿದ್ರು ಸರ್ ಆ ಕಡೆ ಬರೋಕೆ ಹೋದ್ರಿ ಅದು ಸರಿ ಇಲ್ಲ, ಇವಾಗ ಈ ರೋಡಲ್ಲಿ ಹೋಗಿ ಆರಾಮಾಗಿ ಹೋಗ್ಬೋದು ಅಂತ ಹೇಳಿದ್ದಾರೆ. ಒಂದು ಧೈರ್ಯ ಕೊಟ್ಟರು, ಈ ರೂಟ್ ಹೋಗಿ ಸರ್ ಆರಾಮಾಗಿ ಹೋಗ್ಬೋದು ಅಂತ ಹೇಳಿದ್ದಾರೆ ಅಷ್ಟೇ. ಯಾಕೆಂದರೆ ಆ ರೂಟ್ ಬಂದಿದ್ದು ತುಂಬ ಡೇಂಜರು, ಮತ್ತು ನನಗೆ ಒಂದು ಸೆಕೆಂಡು ಗಾಬರಿ ಬಿದ್ದಂಗೆ ಆಗೋಯ್ತು, ಭಯ ಆದಂಗೆ ಆಗೋಯ್ತು. ಯಾಕೆಂದರೆ ಅಲ್ಲಿ ಫುಲ್ಲು ಗುಡ್ಡದ ಮೇಲೆ ಹತ್ತೈತೆ ಗಾಡಿ, ಅಲ್ಲಿ ರೋಡ್ ಇದೆಯೋ ರೋಡ್ ಇಲ್ವೋ. ಹಂಗಾಗಿ ನೋಡಿ ಇದು ರೋಡು ಪರವಾಗಿಲ್ಲ, ಟಾರ್ ರೋಡು ಚೆನ್ನಾಗಿದೆ, ಹೋಗ್ತಾ ಇರೋಣ. ನೋಡು ಗುರುವೆ ಯಾವ ಥರ ಬರೀ ಫಾರೆಸ್ಟ್ ಅಂದರೆ ಫಾರೆಸ್ಟ್ ನೋಡಿ, ಬೆಟ್ಟ ಫಾರೆಸ್ಟ್ ಫುಲ್ಲು ಕಾಡು ಅಂದರೆ ಕಾಡು, ಇದು ಹಚ್ಚ ಹಸಿರು ಕಾಡು ಅಂದ್ಕೊಳ್ಳಿ. ನೋಡಿ ಡೆಡ್ ಎಂಡ್ ನೋಡಿ ಆಪೋಸಿಟಲ್ಲೇ ಕಾಣಿಸ್ತಾ ಇದೆ ನಿಮಗೆ ಯಾವ ಥರ ಕಾಣಿಸ್ತಾ ಇದೆ. ಫುಲ್ಲು ಬೆಟ್ಟ ಗುಡ್ಡ ಕಾಡು ಇದೇ ಥರ. ಬಟ್ ಡೇಲಿ ನೋಡಬೇಕು ಯಾವ ಥರ ಕಾಣಿಸುತ್ತೆ ಗೊತ್ತಾಗುತ್ತೆ. ಇವಾಗ ನೋಡಿದ್ರೆ ಫುಲ್ಲು ಮರ ಗಿಡಗಳಲ್ವಾ, ಕಾಡು ಅಂತಲೇ ಕಾಣಿಸುತ್ತೆ. ಬಟ್ ಮ್ಯಾಪಲ್ಲಿ ನೋಡಿದ್ರೂ ಫಾರೆಸ್ಟ್ ಏರಿಯಾನೇ ಇದು, ಮ್ಯಾಪಲ್ಲಿ ತೋರಿಸ್ತಾ ಇರೋದು. ನಾವು ಡೆಡ್ ಎಂಡ್ ಲೆಫ್ಟು ಅಂತಂದರು, ಇದೇ ಡೆಡ್ ಎಂಡು. ಇಲ್ಲಿ ಬೋರ್ಡು ಏನು ಕಾಣಿಸ್ತಾ ಇಲ್ಲ. ಡೆಡ್ ಎಂಡ್ ಲೆಫ್ಟ್ ಹೋಗ್ಬೇಕಾ? ಬನ್ನಿ ಲೆಫ್ಟೇ ಹೋಗೋಣ, ಅವ್ರು ಹೇಳಿದ್ದಾರೆ ಅಂತಂದರೆ ಅವ್ರ ಮಾತು ಕೇಳೋದು ಒಳ್ಳೇದೇ. ಸುಮ್ಮನೆ ಹೋಗ್ತಾ ಇರ್ತೀನಿ, ನೋಡೋಣ ಎಲ್ಲೋಗುತ್ತೆ.
ಇಲ್ಲ, ಈ ರೂಟಲ್ಲ ಬಂದಿದ್ದು ನಾನು, ಈ ರೂಟಲ್ಲಿ ಅಲ್ಲ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಓ, ನಾಯಿಗಳು ಹೆಂಗೆ ಹೆಂಗೆ ಓಡಾಡ್ತದೆ ಅಂದರೆ ಆ ನಾಯಿಗಳು ಕಾಣಿಸಲ್ಲ, ಆ ಕಣ್ಣುಗಳಿರುತ್ತೆ ನೋಡಿ, ಆ ಕಣ್ಣುಗಳು ಏನೋ ಒಂಥರ ಮಿಂಚು ಮಿಂಚು ಥರ ಕಾಣಿಸ್ತಾ ಇರುತ್ತೆ. ಸುಮ್ಮನೆ ಹೋಗ್ತಾ ಇದ್ದೀನಿ, ಯಾವ ರೋಡು ಡೆಡ್ ಎಂಡ್ ತಗೊಳ್ಳಿ ಅಂತಂದ್ರು ಡೆಡ್ ಎಂಡ್ ತೊಗೊಂಡು ಹೋಗ್ತಾ ಇದ್ದೀನಿ. ಸೋಮನಹಳ್ಳಿ ಗೇಟಿಗೆ ಬಂದು ಯೂ ಟರ್ನ್ ಮಾಡ್ಕೊಂಡು ಟೋಲ್ ಗೇಟ್ ಹತ್ರ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಇಲ್ಲಿಂದ ನಮ್ಮ ಮನೆ ಇಪ್ಪತ್ತ ಒಂದು ಕಿಲೋಮೀಟ್ರ್ ಮೂವತ್ತಾರು ನಿಮಿಷ ತೋರಿಸ್ತಾ ಇದೆ ಸ್ನೇಹಿತರೆ. ಹೋಗ್ತೀನಿ ಮನೆಗೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿನ ಅರ್ನಿಂಗ್ಸ್ ಡೀಟೇಲ್ಸ್ನ ಕೊಟ್ಬಿಡೋಣ. ಇಲ್ಲೇ ಬನ್ನಿ, ಇವಾಗ ಟೋಲ್ ಗೇಟ್ ಹತ್ರ ಬಂದಿದ್ದೀನಿ. ಒಂದು ಸ್ವಲ್ಪ ಸೈಡಲ್ಲಿ ಹಾಕ್ಕೊಂಡು ಕಾಫಿ ಟೀ ಏನಾದರೂ ಸಿಕ್ಕಿದ್ರೆ ಒಂದು ಟೀ ಹಾಕ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಡೀಟೇಲ್ಸ್ ನೋಡೋಣಂತೆ ಬನ್ನಿ. ಸದ್ಯಕ್ಕೆ ಇಲ್ಲೇ ಹಾಕ್ತೀನಿ. ಕಾಫಿ ಟೀ ಅಂಗಡಿ ಯಾವುದೂ ಇಲ್ಲ, ಎಲ್ಲರೂ ಡ್ರೈವರ್ಗಳು ಮಲ್ಕೊಳ್ಳೋಣ ಅಂತೇಳಿ ಗಾಡಿನ ಇಲ್ಲೇ ಹಾಕೊಂಡಿದ್ದಾರೆ. ನೋಡಿ, ನೋಡ್ತಾ ಇರ್ಬೋದು, ಇವತ್ತಿನ ಅರ್ನಿಂಗ್ಸ್ ಬಂದು ಎರಡು ಸಾವಿರದ ನಾನ್ನೂರ ಅರವತ್ತ ಐದು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಓಕೆನಾ? ವ್ಯಾಲೆಟಲ್ಲಿ ಅಮೌಂಟ್ ಇದೆ, ವಿತ್ಡ್ರಾ ಮಾಡೋಕ್ಕೆ ಹೋಗಿಲ್ಲ, ಇರಲಿ, ಯಾವಾಗಿದ್ರೂ ರೀಚಾರ್ಜ್ ಮಾಡಲೇಬೇಕಲ್ಲ ಅಂತೇಳಿ ಹಂಗೆ ಬಿಟ್ಟಿದ್ದೀನಿ. ಎರಡು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿ ಟು ಡೇ ಅರ್ನಿಂಗ್ಸು, ನಾಲ್ಕು ಟ್ರಿಪ್ಪು, ಎಂಟು ಅವರ್ ಮೂವತ್ತೊಂದು ನಿಮಿಷ ಲಾಗಿನ್ ಅವರ್ ಇರೋದು. ಇವಾಗ ಬಂದಿದ್ನಲ್ಲ ಆ ಟ್ರಿಪ್ಪು ನೋಡ್ತಾ ಇರ್ಬೋದು, ಎಂಟುನೂರ ನಲ್ವತ್ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ. ಅಂದರೆ ಮೂವತ್ತ ಎರಡು ಕಿಲೋಮೀಟ್ರ್ ಇತ್ತು, ಕಮಿಷನ್ ಹೋಗಿ ಕೊಟ್ಟಿರೋದು ಇದು ಟ್ರಿಪ್ಪು. ಇದು ಬಿಟ್ಟರೆ ಇನ್ನು ನಾರ್ಮಲ್ಲು ಎರಡನೇ ಡ್ಯೂಟಿ ಮಾಡಿದ್ನಲ್ಲ ಅದು ಬಂದು ಏಳ್ನೂರ ಐದು ರೂಪಾಯಿ. ಇವೆರಡೇ ಸದ್ಯಕ್ಕೆ ಲಾಂಗ್ ಟ್ರಿಪ್ ಅಂತ ಅಂದ್ಕೊಳ್ಳಿ ಮಾಡಿರೋದ್ರಲ್ಲಿ. ಬನ್ನೇರುಘಟ್ಟ ಹೋಗಿದ್ನಲ್ಲ ಆ ಟ್ರಿಪ್ ಇದು, ಅದು ಹೆಚ್ಚು ಕಡಿಮೆ ಇಪ್ಪತ್ತೇಳು ಕಿಲೋಮೀಟ್ರ್ ಇತ್ತು ಇದು. ಇಪ್ಪತ್ತೇಳು ಕಿಲೋಮೀಟ್ರಿಗೆ ಏಳ್ನೂರು ರೂಪಾಯಿ ಕೊಟ್ಟಿದ್ದಾನೆ. ಮೂವತ್ತೆರಡು ಕಿಲೋಮೀಟ್ರಿಗೆ ಎಂಟುನೂರ ಐವತ್ತು ರೂಪಾಯಿ ಅಂದ್ಕೊಳ್ಳಿ. ಓಕೆ, ಟೋಟಲು ಎರಡು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಸ್ನೇಹಿತರೆ. ಓಕೆ, ಇವತ್ತಿನ ಡೀಟೇಲ್ಸು ಇಷ್ಟಾಗಿತ್ತು ಸ್ನೇಹಿತರೆ. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Okay, take care, bye bye, see you, good night.